ಎಲ್ಲರಿಗೂ ನಮಸ್ಕಾರಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ. ಅಡುಗೆ ಮನೆಯ ಇಪ್ಪತ್ತೆಂಟು ಟಿಪ್ಸ್ಗಳು. ಒಂದು ಆಲೂಗಡ್ಡೆಯನ್ನು ಎರಡು ತುಂಡಾಗಿ ಮಾಡಿ ಕತ್ತರಿಸಿ ಫ್ರಿಜ್ನಲ್ಲಿ ಇರಿಸಿ. ಅದು ತಣ್ಣಗಾದ ಮೇಲೆ ಹೊರಗೆ ತೆಗೆಯಿರಿ. ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಕಣ್ಣುಗಳ ಮೇಲೆ ಇರಿಸಿ. ಕಣ್ಣುಗಳು ತೇವಾಂಶವನ್ನು ಪಡೆಯುತ್ತವೆ ಮತ್ತು ಡಾರ್ಕ್ ಸರ್ಕಲ್ ಇದ್ದರೆ ಅವು ಅವುಗಳು ಸಹ ಕಡಿಮೆ ಆಗುತ್ತವೆ. ಅಂಜೂರದ ಹಣ್ಣು ತಿನ್ನುವುದರಿಂದ ನಿಮ್ಮ ವಯಸ್ಸಾಗುವುದನ್ನು ನಿಲ್ಲಿಸುತ್ತದೆ. ಒಣಗಿದ ಅಂಜೂರದಲ್ಲಿ ಇರುವ ಉಷ್ಣ ಉತ್ಕರ್ಷಣ ನಿರೋಧಕಗಳು ನಿಮ್ಮ ಚರ್ಮಕ್ಕೆ ಪ್ರಯೋಜನವನ್ನು ನೀಡುತ್ತವೆ. ವಯಸ್ಸಾದಂತೆ ಕಾಣುವ ಸೂಕ್ಷ್ಮ ರೇಖೆಗಳ ಬೆಳವಣಿಗೆಯ ಲಕ್ಷಣಗಳನ್ನು ಕಡಿಮೆ ಮಾಡುತ್ತದೆ. ಒಂದರಿಂದ ಎರಡು ಬೆಳ್ಳುಳ್ಳಿಯ ಎಸಳನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ಇದು ಹೊಟ್ಟೆಯ ಸೋಂಕನ್ನು ಗುಣಪಡಿಸುತ್ತದೆ. ದಿನ ರಾತ್ರಿ ರೋಸ್ಟ್ ಸಾರಿ ರೋಸ್ ವಾಟರ್ ಅನ್ನು ಮುಖಕ್ಕೆ ಹಚ್ಚಿಕೊಂಡು ಮಲಗುವುದರಿಂದ ಮುಖದ ಟ್ಯಾನಿಂಗ್ ಮತ್ತು ಕಪ್ಪು ಕಲೆಗಳು ದೂರವಾಗುತ್ತದೆ. ಮುಖದ ಬಂಗು ಕಲೆಗಳನ್ನು ತೆಗೆದುಹಾಕಲು ಹಾಲು, ಮಜ್ಜಿಗೆ ಮತ್ತು ಹುಳಿ ಮೊಸರು ಕೂಡ ಚರ್ಮದ ಬಣ್ಣವನ್ನು ಹಗುರಗೊಳಿಸುವುದ ಗೊಳಿಸುವಲ್ಲಿ ತುಂಬಾ ಪರಿಣಾಮಕಾರಿ ಸಾಬೀತುಪಡಿಸಲಾಗಿದೆ. ಪಿಗ್ಮೆಂಟೇಷನ್ ಚಿಕಿತ್ಸೆಗೆ ಹಗಲಿನಲ್ಲಿ ಮತ್ತು ರಾತ್ರಿಯಲ್ಲಿ ಹತ್ತಿ ಉಂಡೆಯನ್ನು ಹಾಲಿನಲ್ಲಿ ಅದ್ದಿ ಎರಡು ಬಾರಿ ಕಪ್ಪಾದ ಚರ್ಮದ ಕಲೆಗಳ ಮೇಲೆ ಹಚ್ಚಿ. ಇದರಿಂದ ಮುಖ ಬಣ್ಣ ಸ್ಪಷ್ಟವಾಗಿರುತ್ತದೆ. ನಿಮ್ಮ ಕೈ ಮತ್ತು ಕಾಲುಗಳಲ್ಲಿ ಚರ್ಮದ ಸಿಪ್ಪೆ ಸುಲಿಯುವಿಕೆಯು ಸಂಭವಿಸಿದಲ್ಲಿ ಅಥವಾ ಸಣ್ಣ ಗಾಯವಾದಲ್ಲಿ ಜೇನುತುಪ್ಪವನ್ನು ತಕ್ಷಣವೇ ಅನ್ವಯಿಸಬೇಕು. ಜೇನುತುಪ್ಪವು ಬ್ಯಾಕ್ಟೀರಿಯಾ ವಿರೋಧ ವಿರೋಧಿ ಗುಣಗಳನ್ನು ಹೊಂದಿದೆ. ಇದರಿಂದಾಗಿ ಇದರಿಂದಾಗಿ ಸೋಂಕಿನ ಅಪಾಯ ಕಡಿಮೆಯಾಗುತ್ತದೆ ಮತ್ತು ಗಾಯವು ಬೇಗನೆ ಗುಣವಾಗುತ್ತದೆ. ಬೆಲ್ಲ ಮತ್ತು ಕರಿ ಕರಿಮೆಣಸು ತಿನ್ನುವುದು ಸೋಂಕು ಮತ್ತು ಕೀಲು ನೋವುಗಳಂತಹ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಇದಲ್ಲದೆ ಇದು ಅಜೀರ್ಣ ಅಜೀರ್ಣದಿಂದ ಪರಿಹಾರವನ್ನು ನೀಡುತ್ತದೆ. ಯಾವ ಮನುಷ್ಯ ಮೂತ್ರವನ್ನು ತಡೆಹಿಡಿದುಕೊಳ್ಳುತ್ತಾನೋ ಅವನಿಗೆ ಹೊಟ್ಟೆಗೆ ಸಂಬಂಧಿಸಿದ ಮತ್ತು ಮೂತ್ರಪಿಂಡಕ್ಕೆ ಸಂಬಂಧಿಸಿದ ರೋಗಗಳು ಸಂಭವಿಸಬಹುದು. ಆದ್ದರಿಂದ ಯಾವುದೇ ಸಮಯದಲ್ಲಿ ಮೂತ್ರ ವಿಸರ್ಜನೆಯನ್ನು ಹಿಡಿದಿಟ್ಟುಕೊಳ್ಳಬೇಡಿ.
ದಾಳಿಂಬೆ ರಸ ಅಧಿಕ ರಕ್ತದೊತ್ತಡ ಇರುವವರಿಗೆ ತುಂಬ ಪ್ರಯೋಜನಕಾರಿ. ದಾಳಿಂಬೆ ರಸವನ್ನು ಪ್ರತಿದಿನ ಕುಡಿಯುವುದು ಹೃದಯವನ್ನು ಆರೋಗ್ಯವಾಗಿ ಉಳಿ ಉಳಿಯುವುದಕ್ಕೆ ಸಹಾಯ ಮಾಡುತ್ತದೆ ಮತ್ತು ರಕ್ತಹೀನತೆಯು ದೂರವಾಗುತ್ತದೆ. ತಾಮ್ರದ ಪಾತ್ರೆಯ ನೀರು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ತಾಮ್ರದ ಪಾತ್ರೆಗಳನ್ನು ಬಳಸಿದರೆ ಅದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ನಿಮಗೆ ಯಾವುದೇ ಸಮಸ್ಯೆಗಳಲ್ಲಿ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ ಮತ್ತು ತೂಕವನ್ನು ಕಡಿಮೆ ಮಾಡುತ್ತದೆ ಮತ್ತು ನೀವು ಯಾವುದೇ ರೋಗಗಳಿಂದ ಸುರಕ್ಷಿತವಾಗಿರುತ್ತೀರಿ. ನಿಮ್ಮ ಕೈಗಳು ತುಂಬ ದಪ್ಪವಾಗಿದ್ದರೆ ಮತ್ತು ಕೊಬ್ಬಿನಿಂದ ನೇತಾಡಲು ಪ್ರಾರಂಭಿಸಿದ್ದರೆ ತೋಳಿನ ವ್ಯಾಯಾಮ ಮಾಡಿ. ಇದಕ್ಕಾಗಿ ನೀವು ನಿಮ್ಮ ಕೈಗಳ ಮುಷ್ಟಿಯನ್ನು ಮುಚ್ಚಿ ಮೇಲಕ್ಕೆ ಎತ್ತಬೇಕು. ನೀವು ಇದನ್ನು ಎರಡು ಕೈಗಳಿಂದ ಐವತ್ತರಿಂದ ನೂರು ಬಾರಿ ಮಾಡಬಹುದು. ಹೀಗೆ ಮಾಡಿದರೆ ನಿಮ್ಮ ಕೈಗಳಲ್ಲಿರುವ ಕೊಬ್ಬನ್ನು ಕಡಿಮೆ ಮಾಡಬಹುದು. ಪ್ರತಿದಿನ ಹೀಗೆ ಮಾಡಿದರೆ ಕೆಲವೇ ವಾರಗಳಲ್ಲಿ ಪರಿಹಾರ ಸಿಗುತ್ತದೆ. ಪ್ರತಿದಿನ ಬೆಳಗ್ಗೆ ಬೇಗ ಏಳಬೇಕು, ಇಲ್ಲದಿದ್ದರೆ ನಿಮ್ಮ ದೇಹದಲ್ಲಿ ಅನೇಕ ರೋಗಗಳು ಮನೆ ಮಾಡು ಮಾಡಿಕೊಳ್ಳುತ್ತವೆ. ಕಬ್ಬಿನ ರಸದಲ್ಲಿ ನಿಂಬೆ ಮತ್ತು ಪುದೀನ ಹಾಕಿ ಇದನ್ನು ಹೊಟ್ಟೆಗೆ ಕುಡಿಯುವುದರಿಂದ ಮುಖದ ನಸುಕಂದು ಮಚ್ಚೆ ನಿವಾರಣೆಯಾಗುತ್ತದೆ, ಮುಖದ ಮೇಲೆ ಹೊಳಪು ಬರುತ್ತದೆ. ಮಳೆಗಾಲದಲ್ಲಿ ಹಸಿರು ಎಲೆಗಳ ತರಕಾರಿಗಳನ್ನು ತಿನ್ನುವುದು ತಪ್ಪಿಸಬೇಕು. ನಿಮ್ಮ ಮುಖವನ್ನು ಬಿಗಿಗೊಳಿಸಲು ನೀವು ಬಯಸಿದರೆ ನೀವು ಮುಖದ ಮಾಸ್ಕ್ ಮಾಡಬಹುದು. ರಾತ್ರಿ ಮಲಗುವ ಮುನ್ನ ಬಾದಾಮಿ ಎಣ್ಣೆ ಅಥವಾ ಆಲಿವ್ ಎಣ್ಣೆಯನ್ನು ನಿಮ್ಮ ಅಂಗೈಯಲ್ಲಿ ತೆಗೆದುಕೊಳ್ಳಿ. ಎರಡೂ ಕೈಗಳಿಂದ ಚೆನ್ನಾಗಿ ಮಸಾಜ್ ಮಾಡಿ. ಅದು ನಿಮ್ಮ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ ಮತ್ತು ಸೂಕ್ಷ್ಮ ರೇಖೆಗಳು, ಸುಕ್ಕುಗಳು ಮತ್ತು ಸಡಿಲವಾಗಿರುವ ನಿಮ್ಮ ಮುಖದ ಚರ್ಮ ಟೈಟ್ ಆಗುತ್ತದೆ. ಆಲೋವೆರಾ ಜೆಲ್ ನಿಮ್ಮ ಸಹ ಸಹ ಮಸಾಜ್ ಮಾಡಬಹುದು. ಆಲೋವೆರಾ ಜೆಲ್ನಿಂದ ಸಹ ಮಸಾಜ್ ಮಾಡಬಹುದು. ಚರ್ಮವನ್ನು ಟ್ಯಾನ್ ಮಾಡುತ್ತದೆ. ಈ ಚರ್ಮವನ್ನು ಬಿಳಿಗೊಳಿಸುವ ಕೆಲಸವನ್ನು ಮಾಡಬಹುದು. ಇದು ಮುಖವನ್ನು ಹೊಳೆಯುವಂತೆ ಮಾಡುತ್ತದೆ ಮತ್ತು ಕಲೆಗಳು ಸಹ ದೂರ ಹೋಗುತ್ತವೆ.
ಒಂದು ಬಟ್ಟಲಿನಲ್ಲಿ ಒಂದು ಚಮಚ ಕಡಲೆ ಹಿಟ್ಟು ತೆಗೆದುಕೊಳ್ಳಿ. ಅದರಲ್ಲಿ ಎರಡು ಚಮಚ ಹಸಿ ಹಾಲನ್ನು ಬೆರೆಸಿ ಮತ್ತು ಒಂದು ಚಿಟಿಕೆ ಅರಿಶಿನ ಸೇರಿಸಿ ಮತ್ತು ಈ ಎಲ್ಲ ವಸ್ತುಗಳನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ಈ ಫೇಸ್ ಸಾರಿ ಈ ಪೇಸ್ಟನ್ನು ಮುಖ ಮತ್ತು ಕುತ್ತಿಗೆಗೆ ಅನ್ವಯಿಸಿ ಮತ್ತು ಸ್ವಲ್ಪ ಸಮಯದ ಸಮಯದವರೆಗೆ ಒಣಗಲು ಬಿಡಿ. ಆಮೇಲೆ ಸರಳ ನೀರಿನಿಂದ ಮುಖ ತೊಳೆದುಕೊಳ್ಳಿ. ಇದು ನಿಮ್ಮ ಮುಖಕ್ಕೆ ಹೊಳಪನ್ನು ನೀಡುತ್ತದೆ. ಯಾವ ಮಹಿಳೆಯರಿಗೆ ಹೆಚ್ಚಾಗಿ ಬಿಳಿ ನೀರಿನ ಸಮಸ್ಯೆ ಇದೆ ಅವರು ಹೆಚ್ಚಾಗಿ ದ್ರಾಕ್ಷಿಯನ್ನು ಸೇವಿಸಬೇಕು. ತುಳಸಿಯ ಎಲೆಗಳ ರಸವನ್ನು ಮಾಡಿ ಮತ್ತು ಅದಕ್ಕೆ ಜೇನುತುಪ್ಪವನ್ನು ಸೇರಿಸಿ ಇದನ್ನು ದಿನಕ್ಕೆರಡು ಬಾರಿ ಕುಡಿಯಿರಿ. ತುಳಸಿ ಎಲೆಗಳನ್ನು ಹಾಲಿನೊಂದಿಗೆ ಕೂಡ ತೆಗೆದುಕೊಳ್ಳಬಹುದು. ನಾಲ್ಕು ಅಂಜೂರದ ಹಣ್ಣುಗಳನ್ನು ರಾತ್ರಿಯಿಡೀ ನೀರಿನಲ್ಲಿ ನೆನೆಸಿಡಿ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಿರಿ. ನೀವು ನೀವು ಇದರಿಂದ ಸಹ ತುಂಬಾ ಒಳ್ಳೆಯ ಲಾಭವನ್ನು ಪಡೆಯುತ್ತೀರಿ. ಗುಲಾಬಿ ಹೂಗಳನ್ನು ದಳಗಳನ್ನು ಜಗಿಯುವ ಮೂಲಕ ಮುಖದಲ್ಲಿ ಹೊಳಪು ಕಾಣುತ್ತದೆ ಮತ್ತು ಹಲ್ಲುಗಳು ಸ್ವಚ್ಛವಾಗುತ್ತವೆ. ಹುರಿದ ಕಡಲೆ ಮೆದುಳಿನ ಆರೋಗ್ಯಕ್ಕೆ ಪ್ರಯೋಜನಕಾರಿ. ಹುರಿದ ಕಡಲೆಯನ್ನು ತಿನ್ನುವ ಮೂಲಕ ನಿಮ್ಮ ಮೆದುಳಿನ ಶಕ್ತಿಯನ್ನು ಹೆಚ್ಚಿಸಬಹುದು. ಒಟ್ಟಾರೆಯಾಗಿ ಹುರಿದ ಕಡಲೆ ಮೆದುಳಿನ ಆರೋಗ್ಯ ಸುಧಾರಿಸಲು ಸಹಾಯಕಾರಿ ಸಾಬೀತು ಮಾಡಬಹುದು. ಹುರಿದ ಕಡಲೆ ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡಬಹುದು. ಕಡಲೆಯಲ್ಲಿ ಕಂಡುಬರುವ ಬರುವ ಎಲ್ಲ ಅಂಶಗಳು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ತಡೆ ತಡೆಯಬಹುದು. ನೀವು ಸಹ ಇಂತಹ ಗಂಭೀರವಾದ ಮತ್ತು ಮಾರಣಾಂತಿಕ ಕಾಯಿಲೆಯಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಬಳಸಿದರೆ ನಿಮ್ಮ ದೈನಂದಿನ ದಿನಚರಿಯಲ್ಲಿ ನೀವು ಹುರಿದ ಕಡಲೆಯನ್ನು ಒಳಗೊಂಡು ಒಳಗೊಂಡಿರಬೇಕು. ಆದ್ದರಿಂದ ಕಡಲೆಯನ್ನು ಒಳಗೊಂಡಿರಬೇಕು ಕಡಲೆಯನ್ನು ಒಳಗೊಂಡಿರಬೇಕು. ಎಲ್ಲರೂ ಪ್ರತಿದಿನ ಸಾಧ್ಯವಾದರೆ ಹುರಿದ ಕಡಲೆ ಕಾಳುಗಳನ್ನು ಸಿಪ್ಪೆಯೊಂದಿಗೆ ತಿನ್ನಬೇಕು. ನಿಮ್ಮ ಹೊಟ್ಟೆಯಲ್ಲಿ ಹೆಚ್ಚುವರಿ ಕೊಬ್ಬನ್ನು ಶೇಖರಣೆ ಇದ್ದರೆ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಮೆಂತ್ಯ ಅಥವಾ ಸೋಂಪು ಡ್ರಿಂಕನ್ನು ಪಾನೀಯವನ್ನು ಕುಡಿಯಿರಿ. ಇದು ನಿಮ್ಮ ಚಯಾಪಚಯವನ್ನು ಸುಧಾರಿಸುತ್ತದೆ ಮತ್ತು ಹೆಚ್ಚುವರಿ ಕೊಬ್ಬನ್ನು ಕಡಿಮೆ ಮಾಡುತ್ತದೆ.
ಹೊಕ್ಕಳಲ್ಲಿ ಎಣ್ಣೆ ಹಾಕುವ ಮೂಲಕ ಮುಖದ ಸುಂದರವಾ ಸುಂದರವಾಗುತ್ತದೆ ಮತ್ತು ಕೂದಲು ಕೂಡ ಹೊಳೆಯುತ್ತದೆ. ಪ್ರತಿನಿತ್ಯ ಈರುಳ್ಳಿ ತಿನ್ನುವುದರಿಂದ ದೇಹದಲ್ಲಿ ರಕ್ತದ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಮಹಿಳೆಯರಲ್ಲಿ ನಿದ್ರೆಯ ಕೊರತೆಯಿಂದಾಗಿ ಮತ್ತು ಉದ್ವೇಗದಿಂದಾಗಿ ಬೊಜ್ಜು ವೇಗವಾಗಿ ಹೆಚ್ಚಾಗುತ್ತದೆ. ಊಟದ ನಂತರ ಸ್ವಲ್ಪ ಜೀರಿಗೆ ರುಬ್ಬಿಕೊಂಡು ತಿನ್ನುವುದರಿಂದ ಜೀರ್ಣಾಂಗ ವ್ಯವಸ್ಥೆ ಸದೃಢವಾಗಿರುತ್ತದೆ. ಚಿಕ್ಕ ಮಕ್ಕಳಲ್ಲಿ ಹೆಚ್ಚಾಗಿ ವಾಂತಿ, ಭೇದಿ, ಗ್ಯಾಸ್ ಮತ್ತು ಹೊಟ್ಟೆ ನೋವಿನಂತಹ ಸಮಸ್ಯೆಗಳನ್ನು ಹೋಗಲಾಡಿಸಲು ಮಕ್ಕಳಿಗೆ ಏಲಕ್ಕಿಯ ಹಾಲು ನೀಡಿ. ಮೂತ್ರ ವಿಸರ್ಜಿಸುವಾಗ ನೀವು ಸುಡುವ ಸಂವೇದನೆಯನ್ನು ಹೊಂದಿದ್ದರೆ ತುಳಸಿ ಎಲೆಗಳನ್ನು ಜಗಿಯುವುದರಿಂದ ನಿಮಗೆ ಪರಿಹಾರ ಸಿಗುತ್ತದೆ. ವಾರದಲ್ಲಿ ಎರಡು ದಿನ ಅಲೋವೆರಾವನ್ನು ನೀರಿನಲ್ಲಿ ಸೇರಿಸಿ ಮತ್ತು ಹಬೆಯನ್ನು ತೆಗೆದುಕೊಳ್ಳುವ ಮೂಲಕ ಮುಖ ಹೊಳೆಯುತ್ತದೆ. ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. Thanks for watching. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ.